ರಾಜ್ಯ ಮಟ್ಟದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಸಾಧನೆಗೈದ ದಾಂಡೇಲಿಯ ಕರಾಟೆ ವಿದ್ಯಾರ್ಥಿ. ಕಳೆದ ದಿನಾಂಕ 10 ನವೆಂಬರ್ 2025ರ ಚಿಕ್ಕಬಳ್ಳಾಪುರದಲ್ಲಿ ನಡೆದ ರಾಜ್ಯ ಮಟ್ಟದ ಶಾಲಾ ಶಿಕ್ಷಣ ಇಲಾಖೆ 17 ವರ್ಷದೊಳಗಿನ 56 ಕೆಜಿ ತೂಕ ವಿಭಾಗದ ಎಸ್ಜಿಎಫ್ಐ ಕ್ರೀಡಾಕೂಟದಲ್ಲಿ ನಮ್ಮ ದಾಂಡೇಲಿ ಕರಾಟೆ ಕ್ಲಬ್ನ ಕುಮಾರಿ ಸುಪ್ರಿಯಾ ತಲಪಾಟಿ ಪ್ರಥಮ ಸ್ಥಾನ ಗಳಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ದಾಂಡೇಲಿಯ ಕೀರ್ತಿ ಪತಾಕೆಯನ್ನ ರಾಜ್ಯ ಮಟ್ಟದಲ್ಲಿ ಹಾರಿಸಿ ದಾಂಡೇಲಿಯ ಗೌರವವನ್ನ ಹೆಚ್ಚಿಸಿದ್ದಾರೆ. ಈ ವಿದ್ಯಾರ್ಥಿನಿಗೆ ಕರಾಟೆ ಮುಖ್ಯ ಶಿಕ್ಷಕರಾದ ಯಾಕೋಬ ಶೇಖ್ ತರಬೇತುದಾರರಾಗಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿಯೇ ಪ್ರಥಮ ಚಿನ್ನದ ಪದಕವನ್ನ ಪಡೆದ ಮೊದಲ ಮಹಿಳೆ ಎಂಬ ಪಾತ್ರಕ್ಕೆ ಭಾಜನರಾಗಿದ್ದಾರೆ. ವರದಿ ಆಯಿಷಾ ಮುಕಾಶಿ, ದಾಂಡೇಲಿ.